ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಾನು ಆ, ಆರನೇ ಕ್ಲಾಸ್ ಹುಡುಗರಿಗೆ passage ಹೇಳ್ಕೊಡತ್ತೀನಿ ಇಂಗ್ಲೀಷು. ಬರ್ರಿ ನೋಡೋನು. ಹಾಯ್, ಹೇಳ್ಕೊಡ್ಲಿ? ಹಾಂ, okay. Read the following passage. ಇದನ್ನ ರೀಡ್ ಮಾಡಬೇಕು. ಆಶಾ ನೋಡ್ಕೊರಿ. Asha and Gopal are going on a trip to a village. Their journey is not long. They both like to travel by train. They wish to go on a voyage when they grow grow up. Asha ಮತ್ತು ಗೋಪಾಲ ಟ್ರಿಪ್ಪಿಗೆ ಹೋಗ್ತಿರ್ತಾರ. ಹಾ, ಟ್ರಿಪ್ಪಿಗೆ ಹೊಂಟಾರ, ವಿಲೇಜಿಗೆ ಹೊಂಟಾರ. Their journey is not long. ಅವ್ರ ಜರ್ನಿ ಏನು ಲಾಂಗ್ ಅಷ್ಟೇನು ಇರೋಂಗಿಲ್ಲ, ಹತ್ರ ಅನಿಸ್ತೈತಿ. They both like to travel by train. ಏನು ಟ್ರೈನ್ದಾಗ ಹೋಗುದು, ಟ್ರೈನ್ದಾಗ ಟ್ರಾವೆಲ್ ಮಾಡ್ತಿರ್ತಾರ. They wish to go on voyage when they grow up. ಅಂದ್ರೆ ವೋವೇಜ್ ಅಂದ್ರೆ ಏನ್ ಗೊತ್ತೈತಿ ನಿಮಗ? ವೋವೇಜ್ ಅಂದ್ರ is a long journey by sea or air. ಅಂದ್ರೆ ತುಂಬಾ ಲಾಂಗ್ ಜರ್ನಿ. ಹಾ, ಸಮುದ್ರದೊಳಗಾಗಿರ್ಬೋದು, ಹಿಂಗ ಗಾಳಿ ತುಂಬಾ long journey, long journey. Okay, ಈಗ ಈಗ ಫಿಲಪ್ ಮಾಡ್ಬೇಕು. ಈಗ ಇದನ್ ಕೊಟ್ಟಾರ. ಹಾ, ಕಾಣತೈತಿ? No, fill in the blanks with suitable words choosing from the one underlined in in the above passage. Okay, my brother is fond of space travel. His dream is to go on a dash into dash into space. ಏನ್ ಬರ್ಬೇಕಲ್ಲಿ? ವೋವೇಜ್ ಬರ್ಬೇಕಲ್ಲಿ. ಏನ್ ಬರ್ಬೇಕು? ವೋವೇಜ್ ಬರ್ಬೇಕು. ಹಾ, my parents always my parents always dash by train. ಏನ್ ಬರ್ಬೇಕಿಲ್ಲಿ? ಡ್ಯಾಶ್ ಬೈ ಟ್ರೈನ್ ಇಲ್ಲಿ ಐತಲ್ಲ, ಟ್ರಾವೆಲ್ ಬರ್ಬೇಕು. ಟ್ರಾವೆಲ್ ಬರೀರಿ. ಫೀಲ್ ಆಗ್ತೈತಿ? ಹಾ, yes. We went on a short, ಎಲ್ಲಿ short dash to Dehradun in the summer vacation. ಏನ್ ಬರ್ಬೇಕಿಲ್ಲಿ? ಏನ್ ಬರ್ಬೇಕು ಹೇಳ? ಏನು ಗೊತ್ತಿಲ್ಲ? ಆ, ಏನ್ ಬರ್ಬೇಕಲ್ಲಿ ಹೇಳ್ರಿ. ಹಾ, ಏನ್ ಬರ್ಬೇಕಲ್ಲಿ ಹೇಳವಾ? ಟ್ರಿಪ್. ಹೌದಾ? ಟ್ರಿಪ್ ಬರ್ಬೇಕು. ಹಾ, ಟ್ರಿಪ್. ಹಾ, the dash from Bengaluru to Mysuru is quite comfortable. ತುಂಬಾ ದೂರ ಆಗ್ತದೆ ಬೆಂಗಳೂರು ಟು ಮೈಸೂರು. ಏನ್ ಬರ್ಬೇಕಲ್ಲಿ? ಜರ್ನಿ. ತುಂಬಾ ದೂರ ಆಗೋದು ಜರ್ನಿ, ಹೌದಿಲ್ಲ? ಹಾ, ಓಕೆ, ತಿಳಿತು. ಹಾ, next.
ನೋಡಿ, the people on the people on the land were worried and at helpless to guide them. Here the underlined word has suffix less to mean without. Now write more words with suffix less to like ಹಾಂ ಸಫಿಕ್ಸ್ ವರ್ಡ್ಸ್ ಬರೆಯೋದು. ಓಕೆ, ಈಗ ನೋಡಿ ಹೇಳ್ತೇನೆ. Don't dry my red shirt in the sun. ಅಂದ್ರ ಸೂರ್ಯಂಗೆ ಸೂರ್ಯನ ಈ ಸೂರ್ಯ ಅದಿಲ್ಲ, don't dry my red shirt, ಅದು ರೆಡ್ ಶರ್ಟ್ ಡ್ರೈ ಆಗಿರಲ್ಲ. Don't try dry my red shirt in the sun, it will become colourless.
Colour.
Colour ಹೋಕೈತಲ್ಲ.
ಹಾಂ.
ಹಾ, ಕಲರ್ಲೆಸ್ ಅಂತ ಬರೀಬೇಕು. ಲೆಸ್ ಐತ್ಲ, ಲೆಸ್ ಬರಿ. Less, L E S S, colourless. ಹಾ, okay. There isn't enough drinking water in our place. The situation is
ಹೌದಾ?
ಏನ? The situation is hopeless.
Helpless. Hopeless.
The situation is hopeless. H O ಹಾಂ S S. Okay. This apple is not fresh. It has become
Help helpless helpless.
ಹಾ this apple is not fresh. ಅದು ಫ್ರೆಶ್ ಇಲ್ಲ. It has become ಏನಾಗ್ತೈತೆ ಅದ? ಯೂಸ್ಲೆಸ್. ಹಾ, ಚಲೋ ಇರಂಗಿಲ್ಲ. Useless. U S E
L E S S.
ಹಾ, useless. I emptied all the contents of the bag. Now it is, ಈಗ ಒಂದ್ ಬ್ಯಾಗ್ನಾಗ ಭಾಳ ವಜನ್ ಸಾಮಾನ್ ಇರ್ತಾವ, ಅದ್ ಖಾಲಿ ಆತಂದ್ರ ಬ್ಯಾಗ್ ಏನಾಗ್ತೈತಿ? ಹಗುರ್ ಆಕೈತಿ. ವೇಟ್ಲೆಸ್. ಡಬ್ಲ್ಯೂ ಇ ಬರಿ, W E I G H T L E S S, weightless. Okay. I don't know what to do next. I am feeling, ನಂಗೆ ಗೊತ್ತಿಲ್ಲ ಏನು ಮಾಡ್ಬೇಕು ನೆಕ್ಸ್ಟ್ ಏನು ಅಂತಂದ, ಬಟ್ ನನಗೆ ಭಾಳ ಫೀಲ್ ಆಗತೈತಿ. ಹೆಲ್ಪ್ಲೆಸ್, ಹೆಲ್ಪ್ಲೆಸ್. ಈಗ ಹಾಂ, ಹೆಲ್ಪ್ ಲೆಸ್. ಹಾಂ, Raju is a strong boy. He is fearless.
ಹೌದಾ?
ಹ್ಞೂ, ರಾಜು ಭಾಳ ಸ್ಟ್ರಾಂಗ್ ಇರ್ತಾನ, ಅಂದ್ರ ಅವನು ಯಾವುದಕ್ಕೂ ಅಂಜೋಂಗಿಲ್ಲ, ಹೌದಿಲ್ಲ? ಇದು ತಿಳಿತು?
ಹಾಂ ಅಕ್ಕ.
ಹಾಂ ಹಾಂ, ಇದಿಲ್ಲಿ ತನ ಸಾಕು.
ಹಾಂ.
ನೆಕ್ಸ್ಟ್ ಇನ್ನೊಂದ್ಸರಿ ಹೇಳ್ತೀನಂತ. ಓಕೆ, ಬಾಯ್ ಬಾಯ್.